Hi friends, welcome to Nisha's MindTales. ಇದು ನೋಡಿ, ಮೊನ್ನೆ ಬಾಳೆ ಹೂವು ಅಂದಿದ್ದೆಲ್ಲ ಇವತ್ತು ಅರಳಿದೆ. ಮೊನ್ನೆ ತಂದದ್ದಿದು ಬಟರ್ ರೋಸ್ ಇದ್ದು, ಲೈಟ್ ಪಿಂಕ್ ಕಲರ್. ತುಂಬ ಮಳೆ ಇದ್ದ ಕಾರಣದಿಂದ ನೆಡಲಿಲ್ಲ ನೆಲದಲ್ಲಿ, ಈಗ ನೆಡಬೇಕು. ಇದು ಮೊನ್ನೆ ಸಣ್ಣ ಗಿಡ ಇತ್ತು ನೋಡಿ, ಈಗ ತುಂಬ ಹೈಟ್ ಆಗಿದೆ, ಇಷ್ಟು ಹೈಟ್ ಆಗಿದೆ. ಇಲ್ಲಿ ಒಂದು ಲೈನ್ ಮಾಡಿ ಈಗ ಎಲ್ಲ ಗಿಡ ನೆಟ್ವಿ. ಇದು butter rose pink, light pink. ಇದೊಂದು ಆಲ್ರೆಡಿ ಇದ್ದದ್ದು ಡಾರ್ಕ್ ಪಿಂಕ್ ಕಲರ್ ಇದ್ದು. ಇದು ಸಣ್ಣದು ಡಾರ್ಕ್ ಪಿಂಕ್ ಇದ್ದು ಸಣ್ಣ ಸಣ್ಣ ರೋಸ್ ಆಗೋದು. ಮತ್ತು ಇದು ಸಹ, ಇದು ಒಂಥರ ಬೇರೆ, ನಾವು ಇಲ್ಲಿ ಬಯ್ಯ ಮಲ್ಲಿಗೆ ಎಲ್ಲ ಆಗ್ತದೆ ಈ ಡಾರ್ಕ್ ಕಲರಲ್ಲಿ ಇದು ಹೇಳ್ತೇವೆ. ಇದನ್ನು ಒಂದು ಲೈನ್ ಫುಲ್ಲು ಗುಲಾಬಿದ್ದೇ ಲೈನ್ ಮಾಡಿದ್ವಿ. ಮತ್ತು ಇದು ಆಲ್ರೆಡಿ ಒಂದು ದೊಡ್ಡದು ಉಂಟು, ಇದರಲ್ಲಿ ಗೊಂಚಲು ಗೊಂಚಲು ಹೂವು ಆಗ್ತದೆ ನೋಡಿ, ಲೈಟ್ ಕ್ರೀಮ್ ಕಲರ್ ಇದ್ದು. ತೆಂಗಿನ ಮರದ್ದು ದೊಡ್ಡ ಎಲೆ ಇತ್ತು ಮೊನ್ನೆ, ಅದು ವೆಲ್ಡಿಂಗ್ ಇದು ಕೆಲಸ ಮಾಡುವಾಗ ಅದನ್ನು ತೆಗೆದಿದ್ವಿ. ಇದನ್ನು ನೋಡಿ ಅಮ್ಮ ಚಂದ ಮಾಡಿ ಹೆಂದಿದ್ದಾರೆ. ಈಗ ಫುಲ್ ಸೈಡ್ ಬಿಟ್ಟಿದ್ದಾರೆ, ಈಗ ಅದನ್ನು ಹೆಣಿತಾರೆ. ನನಗೆ ಇಷ್ಟು ಮಾಡಲಿಕ್ಕೆ ಬರ್ತದೆ, ಇದು ಸೈಡ್ ಮಾಡಲಿಕ್ಕೆ ಬರುವುದಿಲ್ಲ. ಎಷ್ಟು ಚಂದಾಗಿದೆ ನೋಡಿ. ಮೊದಲೆಲ್ಲ ಮನೆಗೆ ಅಥವಾ ಸೈಡಲ್ಲಿ ಯಾವುದಾದ್ರೂ ಎಕ್ಸ್ಟ್ರಾ ಜಾಗ ಇದ್ದರೆ ಹೀಗೆ ಮಾಡ್ತಾ ಇದ್ವಿ. ಚಂದ ಮಾಡ್ತಾರೆ ಅಮ್ಮ. ನಾವು ತುಳುವಲ್ಲಿ ಮಡಲ್ ಹೆಣೆಯುವುದು ಅಂತ ಹೇಳ್ತೇವೆ. ನಾನು ಸಹ ಕಲ್ತಿದ್ದೇನೆ ಇದು ಹೆಣಿಲಿಕ್ಕೆ, ಆದರೆ ಅಮ್ಮನಷ್ಟು ಚಂದ ಬರುವುದಿಲ್ಲ. ಇದು ಸೈಡ್ ಬಾರ್ಡರ್ ಕಟ್ತಾರಲ್ಲ, ಇದು ಬರುವುದಿಲ್ಲ ನನಗೆ ಮಾಡಲಿಕ್ಕೆ. ಮತ್ತು ಹೀಗೆ ಫುಲ್ ಹೆಣಿತೇನೆ ನಾನು ಸಹ. ಇದು ಇವತ್ತಿನ ಮಿನಿ ಲಾಗ್. ಫ್ರೆಂಡ್ಸ್, ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು like and comment and subscribe ಮಾಡಿ, ಹಾಗೆ ಶೇರ್ ಮಾಡಿ. Thank you for watching. ಅಪ್ಪನಿಗೆ ಸುಸ್ತಾಯಿತು ನೋಡಿ, ಕೂತ್ಕೊಂಡಿದ್ದಾರೆ ಕೆಲಸ ಮಾಡಿ. Thank you, bye bye.